ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಾನು ಬರೆದಿರುವಂತಹ ಒಂದು ಲವ್ ಸ್ಟೋರಿ ನಾವೆಲ್ ಏನಿದೆ, ಅವನ ಪ್ರೀತಿ ಆಕಾಶದಷ್ಟು ಪುಸ್ತಕ ಓದುವಂತಹ ಆಸಕ್ತಿ ಇದ್ದವರು, ಇಲ್ಲದೇ ಇರೋರು ಕೂಡ ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತಾ ಇದ್ದೀನಿ. ಆಸಕ್ತಿ ಇರೋರು ಡಿಸ್ಪ್ಲೇಲಿ ಬರ್ತಿರೋ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜು ಅಥವಾ ಕಾಲನ್ನು ಮಾಡ್ಬೋದಾಗಿದೆ. ನಿಮ್ಮ ಒಂದು ಮನೆ ಬಾಗಿಲಿಗೆ ಕಾದಂಬರಿ ತಲುಪುತ್ತೆ. ಕಾದಂಬರಿಯ ಕೊನೆ ಪುಟದಲ್ಲಿ ನನ್ನ ಒಂದು ಪರ್ಸ್ನಲ್ ನಂಬರ್ ಇದೆ. ಓದಿದ ನಂತರ ದಯವಿಟ್ಟು ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ. ಪಾಸಿಟಿವ್ ಆಗಿದ್ದರೆ ಖುಷಿ ಪಡ್ತೀನಿ, ಮುಂದಿನ ಪುಸ್ತಕ ಬರೆಯೋದಕ್ಕೆ ಸ್ಫೂರ್ತಿಯಾಗುತ್ತೆ. ನೆಗೆಟಿವ್ ಆಗಿದ್ದರೆ ಮುಂದಿನ ಪುಸ್ತಕದಲ್ಲಿ ತಿದ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಸೊ ಡಿಸ್ಪ್ಲೇಲಿ ಬರ್ತಾ ಇರುವಂತಹ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡಿ, ನಿಮ್ಮೊಂದು ಮನೆ ಬಾಗಿಲಿಗೆ ಪುಸ್ತಕ ತಲುಪುತ್ತೆ. ಬಹಳ ಎಲ್ಲ ಓದಿದವರೆಲ್ಲ ಬಹಳ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ನೀವು ಕೂಡ ಓದಿ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನು ಇವಾಗ ವಿಚಾರಕ್ಕೆ ಬರೋದಾದರೆ, ಚಿಕ್ಕ ವಿಚಾರನೇ, ಬಟ್ ಆದರೆ ಬಹಳ ಇಂಪಾರ್ಟೆಂಟ್ ವಿಚಾರ, ಅದಕ್ಕೋಸ್ಕರ ಇದು ವಿಡಿಯೋ ಮಾಡಿದ್ದೀನಿ. ಇನ್ನು ಮುಂದೆ ನಮ್ಮ ಒಂದು ರಾಜ್ಯದಲ್ಲಿ ನಡೆಯುವಂತಹ ಪರೀಕ್ಷೆಗಳಿಗೆ ನೀಲಿ ಪೆನ್ನನ್ನು ಕಡ್ಡಾಯ ಮಾಡಿದ್ದಾರೆ. ಅಂದರೆ ಬ್ಲೂ ಇಂಕ್ ಪೆನ್ನಲ್ಲೇ ಬರೀಬೇಕು ಅಂದ್ಬಿಟ್ಟು ಕಡ್ಡಾಯ ಮಾಡಿದ್ದಾರೆ. ಇದು ಬಂದು ನಮ್ಮ ಒಂದು ರಾಜ್ಯದಲ್ಲಿ ನಡೆಯುವಂತಹ ಸರ್ಕಾರಿ ಉದ್ಯೋಗಗಳ ಪರೀಕ್ಷೆ ಏನು ನಡೆಯುತ್ತೆ, ಆ ಒಂದು ಪರೀಕ್ಷೆಗಳಿಗೆ ಬ್ಲೂ ಇಂಕ್ ಪೆನ್ ಕಡ್ಡಾಯ ಮಾಡಿದ್ದಾರೆ. ರಾಜ್ಯದಲ್ಲಿ ಸರ್ಕಾರಿ ಉದ್ಯೋಗಕ್ಕಾಗಿ ಪರೀಕ್ಷೆ ಬರೆಯುವಂತಹ ಅಭ್ಯರ್ಥಿಗಳಿಗೆ ಕೆ ಪಿ ಎಸ್ ಸಿ ಒಂದು ಮಹತ್ವದ ಆದೇಶವನ್ನು ಹೊರಡಿಸಿದೆ. ಏನಂದರೆ ನೀಲಿ ಪೆನ್ ಬಳಕೆಯನ್ನು ಕಡ್ಡಾಯಗೊಳಿಸಿದೆ. ಇನ್ಮುಂದೆ ಅಭ್ಯರ್ಥಿಗಳು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬರಿಬೇಕಾದರೆ ಕಡ್ಡಾಯವಾಗಿ ನೀಲಿ ಬಣ್ಣದ ಬಾಲ್ ಪಾಯಿಂಟ್ ಪೆನ್ ಮಾತ್ರವನ್ನೇ ಬಳಸಬೇಕಾಗತ್ತೆ. ಬ್ಲೂ ಇಂಕ್ ಪೆನ್ನಲ್ಲಿ ಮಾತ್ರನೇ ನೀವು ಎಕ್ಸಾಮ್ ಅದೇ ಬರಿಬೇಕಾಗತ್ತೆ, ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು. ಸೊ ಎಕ್ಸಾಮ್ ಬರೀತಾ ಇರುವಂಥವ್ರು, ಎಕ್ಸಾಮ್ ಬರೆಯೋ ಆಸಕ್ತಿ ಇರೋರು, ಪ್ರಿಪೇರ್ ಆಗ್ತಾ ಇರೋರು ದಯವಿಟ್ಟು ಮರೀದೇನೆ. ಯಾಕಂದರೆ ಬ್ಲ್ಯಾಕ್ ಇಂಕ್ ಕೂಡ ತುಂಬ ಜನ ಯೂಸ್ ಮಾಡ್ತಾರೆ. ಸಾಮಾನ್ಯ ಬ್ಲ್ಯಾಕ್ ಇಂಕ್ ಇವಾಗೆಲ್ಲ ಜಾಸ್ತಿ ಯೂಸ್ ಮಾಡುವಂಥದ್ದು. ದಯವಿಟ್ಟು ಇನ್ನು ಮುಂದೆ ಬರೀ ಬ್ಲೂ ಇಂಕ್ ಮಾತ್ರ ಯೂಸ್ ಮಾಡಿ, ಬ್ಲ್ಯಾಕ್ ಇಂಕ್ ಮಾಡೋ ಹಾಗಿಲ್ಲ. ಬ್ಲೂ ಇಂಕನ್ನು ಕಡ್ಡಾಯ ಮಾಡಿದ್ದಾರೆ. ಬ್ಲೂ ಇಂಕ್ನ ಬಾಲ್ ಪಾಯಿಂಟ್ ಪೆನ್ನನ್ನು ಮಾತ್ರ ಬಳಸಬೇಕು ಅಂತ ಹೇಳಿದ್ದಾರೆ. ಕೆ ಪಿ ಎಸ್ ಸಿ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಪರೀಕ್ಷೆಗಳು, ನಮ್ಮೊಂದು ಕೆ ಪಿ ಎಸ್ ಸಿ ಏನಿದೆ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ನು, ಆ ಒಂದು ಕೆ ಪಿ ಎಸ್ ಸಿಯ ವ್ಯಾಪ್ತಿಯ ಎಲ್ಲ ಪರೀಕ್ಷೆಗಳಿಗೆ ಬ್ಲೂ ಇಂಕ್ ಪೆನ್ನಲ್ಲೇ ಬರೀಬೇಕು ಅಂತ ಅಂದ್ಬಿಟ್ಟು ಸೂಚನೆ ಕೊಟ್ಟಿದ್ದಾರೆ. ಇದು ಕೂಡ ಯಾವತ್ತಿಂದ ಅಂತಂದರೆ ಫೆಬ್ರವರಿ ಹದಿನಾರರಿಂದ ನಡೆಯುವಂತಹ ಇದೇ ತಿಂಗಳು, ಇನ್ ಜಸ್ಟ್ ಇನ್ನು ಐದಾರು ದಿನದಲ್ಲಿ ಎಕ್ಸಾಮ್ಸ್ ಏನಿದೆ, ಈ ಫೆಬ್ರವರಿ ಹದಿನಾರರಿಂದ ನಡೆಯುವಂತಹ ಎಲ್ಲ ಕೆ ಪಿ ಎಸ್ ಸಿ ಪರೀಕ್ಷೆಗಳಿಗೂ ಕೂಡ ನೀಲಿ ಬಣ್ಣದ ಪೆನ್ನು ಕಡ್ಡಾಯವನ್ನು ಮಾಡಿದ್ದಾರೆ. ಸೊ ಎಕ್ಸಾಮ್ ಬರೀತಾ ಇರೋಂಥವ್ರು, ಬರೀಬೇಕು ಅಂದ್ಕೊಂಡಿರೋರು, ಪ್ರಿಪೇರ್ ಆಗಬೇಕು ಅಂದ್ಕೊಂಡಿರೋರು ಇದೊಂದು ತಿಳ್ಕೊಂಡಿರಿ. ಸುಮ್ಮನೆ ಸಣ್ಣ ಮಿಸ್ಟೇಕಿಂದ ಏನೋ ಪ್ರಮಾದ ಆಗೋದು ಬೇಡ, ಹಂಗೇನಿಲ್ಲ, ಅಲ್ಲಿ ಹೋದಾಗ ಇನ್ನೊಬ್ರ ಹತ್ರ ಯಾರಾದ್ರೂ ಈಸ್ಕೊಬೋದು. ಆದರೆ ಯಾಕೆ ಅವೆಲ್ಲ ಟೆನ್ಷನ್ನು, ತಲೆನೋವುಗಳು. ಸೊ ಇನ್ನು ಮುಂದೆ ಬ್ಲೂ ಇಂಕ್ ಕಡ್ಡಾಯ ಆಗಿರುತ್ತೆ. ಬ್ಲೂ ಇಂಕ್ನಲ್ಲಿ ಎಕ್ಸಾಮ್ಸ್ ಬರೀಬೇಕಾಗಿರುತ್ತೆ. ಸರ್ಕಾರಿ exams, Karnataka K P S C ವ್ಯಾಪ್ತಿಗೆ ಬರುವಂಥ ಎಲ್ಲ ಗೌರ್ಮೆಂಟ್ ಎಕ್ಸಾಮ್ಸು ಕೂಡ ನೀವು ಬ್ಲೂ ಇಂಕ್ ಬಾಲ್ ಪಾಯಿಂಟ್ ಪೆನ್ನಲ್ಲೇ ಬರೀಬೇಕು. ಇದಿಷ್ಟೇ ವಿಚಾರ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬುಕ್ ಬೇಕಿದ್ದವರು ಡಿಸ್ಪ್ಲೇ ಬರ್ತಿರೋಂತಹ ನಂಬರ್ಗೆ ತಪ್ಪದೇ ವಾಟ್ಸಪ್ ಮೆಸೇಜನ್ನು ಮಾಡಿ. ಧನ್ಯವಾದಗಳು. Thank you so much.